Audio Jungle.
Hi hello ನಮಸ್ಕಾರ. ರವಿ ದೊಡಮನೆಯವರ ಸಾಹಿತ್ಯದಲ್ಲಿ ಕರುನಾಡ ರತ್ನ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ದಿನಾಂಕ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಜಮಖಂಡಿಯ ನಗರದ ಐತಿಹಾಸಿಕ ಮುತ್ತಿನಕಂತಿ ಹಿರೇಮಠದ ದಸರಾ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತೈದರ ಸ್ವಾದಿಚಾರ ಸಂಸ್ಕೃತಿ ಸಮಾಗಮ. ಪ್ರವಚನ ಕೇಸರಿ ವೇದಮೂರ್ತಿ ಶ್ರೀಶೈಲ ಮಹಾಸ್ವಾಮಿಗಳು ಸಾಕಿ ನಾವಲಗಿ ಇವರಿಂದ ಪ್ರವಚನ ಕಾರ್ಯಕ್ರಮ ಜರುಗಿತು. ಪೂಜೆ ಮತ್ತು ಕುಂಕುಮಾರ್ಚನೆ ವೇದಮೂರ್ತಿ ಶ್ರೀ ರೇವಣಯ್ಯ ಶಾಸ್ತ್ರಿಗಳು ತೇರದಾಳ, ವೇದಮೂರ್ತಿ ಶ್ರೀ ಮುರುಗಯ್ಯ ಶಾಸ್ತ್ರಿಗಳು ಸೌದಿ ಇವರಿಂದ ಜರುಗಿತು. ಬೊಮ್ಮರಾಮ ಮಹಿಳಾ ಮಂಡಳ ಜಮಖಂಡಿ ಇವರ ಸಂಯೋಗದಲ್ಲಿ ಕುಂಕುಮಾರ್ಚನೆ ಕಾರ್ಯಕ್ರಮ ಪಾಲ್ಗೊಂಡಿದ್ದರು. ಭರತನಾಟ್ಯ ಶ್ರೀಮತಿ ಕೀರ್ತಿ ಮಾ ಹಿರೇಮಠ ಇವರಿಂದ ಜರುಗಿತು. ಇದೇ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯ ಶ್ರೀ ಬರ ಗುರುಪಾದ ಶಿವಾಚಾರ್ಯ ಮಹಾಸ್ವಾಮಿಗಳು ಕಲ್ಮಠ ಬೀಳಗಿ ಹಲಗಲಿ ನೇತೃತ್ವ ಶ್ರೀಶಾ ಬ್ರಹ್ಮ ಸಂಗಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಚರಂತಿಮಠ ಕುಂದರ್ಗಿ, ಅಧ್ಯಕ್ಷತೆ ಶ್ರೀ ಮುತ್ತಿನಕಂತಿ ಶ್ರೀಗಳು ಅಶೋಕ ಗಾವಿ ಬಸವರಾಜ ಬಳಗಾರ, ಮೋಹನ ಜಾಧವ ಮಹಾಲಿಂಗಯ್ಯ ಹಿಟ್ಟಿನಮಠ್, ಹಿಡಕಲದ ಹಿರಿಯರು, ಕೊಗುಟನೂರು ಹಿರಿಯರು, ಇನ್ನೂ ಹಲವು ಹಿರಿಯರು ಮುಖಂಡರು ಉಪಸ್ಥಿತರಿದ್ದರು. ವರದಿ ರವಿ ದೊಡಮನಿ, ಕರುನಾಡ ರತ್ನ ನ್ಯೂಸ್, ಜಮಖಂಡಿ.
ಓಂ ಕರುಣಾಯೈ ನಮಃ. ಓಂ ಇತ್ಯರ್ಥಂ ಮಮ ಪರಿವಾರಸ್ಯ ಸಕಗಮಾಯುಃ ಮರುತಗೇನ ವರ್ಧಯಂತಿ ಶತಮೇನಮೇವ ಶತಾತ್ಮಾನಂ ಭವತಿ ಶತಮನಂತಂ ಭವತಿ ಶತಮೈಶ್ವರ್ಯಂ ಭವತಿ ಶತಮಿತಿ ಶತಂ ದೀರ್ಘಮಾಯುಃ ಶತಮಾನಂ ಭವತಿ ಶತಾಯುಃ ಪುರು. ಅಷ್ಟಮಾ ಜಾತಿ ಭೈರವಿ ನವಮಾ ಸರ್ವಸಿದ್ಧಿಶ್ಚ ನವದುರ್ಗಾ ಪ್ರಕೀರ್ತಿತಾ. ಓಂ ಶಾಂತಿ ಶಾಂತಿ ಶಾಂತ್ಯೋಃ. ವಿಶ್ವಾನಿನೋ ದುರ್ಗಃ ಜಾತವೇದಃ ಸಿಂಧುಂ ನನಾವ ದುರಿತಾತಿಪರ್ಷಿ. ಅಗ್ನೇ ಅತ್ರಿವನ್ಮನಸಾ ಗೃಣಾನೋऽಸ್ಮಾಕಂ ಬೋಧ್ಯಪಿತಾ ತನೂನಾಂ. ಪೃತನಾಜಿತಗುಂ ಸಗಮಾನಮುಗ್ರಮಗ್ನಿಗುಂ ಹುವೇಮ ಪರಮಾಪ್ಸದಸ್ತಾತ್.
स नः पर्षदति दुर्गानि विश्वाक्षामद्धेवो अतिदुरितात्यग्निः। प्रत्नोषि कमीढ्यो अध्वरेषु सनाच्च होता नव्यस्य सत्सि। स्वाञ्चाग्ने तनुवं पिप्रयस्वास्मभ्यं च सौभगमायजस्व। गोभिर्जुष्।
भैरवि शाम्भवि चन्द्रमौळिरमला अपर्णा उमा पार्वती काली हैमवती शिवा त्रिनयनी कात्यायनी भैरवी सावित्री नवयौवना शुभकरी सावित्रूपे परदेवता भगवती श्रीलिङ्गभैरवी भैरवि मोहिनि देवता त्रिभुवनि आनन्दसंदायिनी वाणी पल्लवपाणि वेणु मुरली गानप्रिया लोलिनी कल्याणी ऋतुराजबिम्बवदना लोकाक्षसंहारिणी चिद्रूपे।
ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ನಾರಾಯಣಿ ನಮೋಸ್ತುತೇ. ಜಗತ ಜನನಿ ಜಗದಂಬಾ, ಜಗತ ಜನನಿ ಜಗದಂಬಾ, ಜಗದಂಬಾ ಜಗದಂಬಾ ಭವಾನಿ, ಜಗತ ಜನನಿ ಜಗದಂಬಾ, ಜಗದಂಬಾ ಜಗದಂಬಾ ಭವಾನಿ, ಅಂಬಾ ಭವಾನಿ.
ಪೂರ್ವಂ ಪರಂ ನಿರ್ಗುಣಂ ಪರಬ್ರಹ್ಮ ರೂಪಂ ಗಣೇಶಂ ಭಜೇಮ, ಪರಬ್ರಹ್ಮ ರೂಪಂ ಗಣೇಶಂ ಭಜೇಮ. ಮನದಲ್ಲಿ ಗಣತಿ ಗಣಪತಿಯನ್ನು ಸ್ಮರಿಸುತ್ತಾ ವೇದಿಕೆ ಮೇಲೆ ನೆರೆದಂತೆ ಈ ವರ್ಷವೂ ನಾವು ದಸರಾ ಮಹೋತ್ಸವವನ್ನು ಮಾಡ್ತಾ ಇದ್ದೀವಿ. ಮಠದಲ್ಲಿ ಕುಂಕುಮಾರ್ಚನೆ, ಮುಂಜಾನೆ ಅಭಿಷೇಕ ಮತ್ತು ಹೋಮ ಇವೆಲ್ಲವೂ ಇರ್ತವೆ. ಇದೆಲ್ಲ ಮಾಡಕ್ಕೆ ನಾವು ಎಲ್ಲಿ ಹೋಗಬೇಕಾಗಿಲ್ಲ. ನಮ್ಗೆ ಅಜ್ಜಾರು ಇಲ್ಲೇನೆ. ನಮ್ಗೆ ಎಲ್ಲ ಮಂಡಳದವರು ಅವ್ರಿಗೂ ಯಾವತ್ತೂ ನಾವು ಈ ಇದನ್ನು ನಾವು ಮರೆಯುವುದಿಲ್ಲ, ಯಾವತ್ತೂ ಚಿರಋಣಿಯಾಗಿರ್ತೀವಿ. ಮತ್ತು ಅವು ಹುಣ್ಣಿಮೆಗೊಮ್ಮೆ ಅವರು ಅಜ್ಜಾರು ಕಾರ್ಯಕ್ರಮ ಮಾಡ್ತಾರೆ ಮಠದಲ್ಲಿ. ಅವ ಮಹಿಳಾ ಮಂಡಳದ ಮಹಿಳಾ ಮಹಿಳೆಯರು.
ಹೆಚ್ಚಿನ ಪ್ರಾಧಾನ್ಯತೆಯನ್ನು ಕೊಡ್ತಾರೆ. ಯಾಕಂದ್ರೆ ನೀವು ಹೊರಗೆ ಬರ್ರಿ, ನಿಮಗೂ ಧೈರ್ಯ ಬರಲಿ, ನೀವು ಮಾತಾಡ್ರಿ ಅಂತೇಳಿ, ಬರಲಿಲ್ಲ ಅಂದ್ರೂ ತಪ್ಪಾದ್ರೂ ನಡೀತೈತಿ, ಮಾತಾಡ್ಲಿ ಅಂತೇಳಿ ಪ್ರತಿಯೊಬ್ಬರಿಗೂ ಇವ್ರವ್ರು ಅನ್ನೋದು ಎಲ್ಲರಿಗೂ ಅವರು ವೇದಿಕೆಯನ್ನು ಕಲ್ಪಿಸಿ ಕೊಡ್ತಾರ. ನಮಗೆ ಮುತ್ತಿನ ಕಂತಿ ಮಠ ಅಂದ್ರೆ ಹೊರಗೆ.
ಜ್ಯೋತಿ ಬಸವೇಶ್ವರ ಮಹಾರಾಜ ಕಿ, ಕಾಡಸಿದ್ದೇಶ್ವರ ಮಹಾರಾಜ ಕಿ, ಚಾಮುಂಡೇಶ್ವರಿ ಮಾತಾ ಕಿ, ಸಾಂಬ ಜೈ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ. ಕಾರ್ಯಕ್ರಮದಲ್ಲಿ ಬಂದು ನಮಗೆಲ್ಲರಿಗೂ ಕೂಡ ದರ್ಶನ ಆಶೀರ್ವಾದವನ್ನು ಆಶೀರ್ವಚನವನ್ನು ಪರಮ ಪೂಜ್ಯರು ಆತ್ಮೀಯರಾಗಿರ್ತಕ್ಕಂಥ, ಇವತ್ತೇನಾದರೂ ಒಂದು ಸಮಾಜದಲ್ಲಿ ನಾವು ಇಷ್ಟೆಲ್ಲ ಕೆಲಸ ಮಾಡಕತ್ತೀವಿ ಅಂತಂದರೆ ನಮ್ಮ ಹಿಂದೆ ಶಕ್ತಿ ಸ್ಫೂರ್ತಿ ಯಾರು ಅಂತಂದರೆ ಬನಹಟ್ಟಿ ಶ್ರೀಗಳು, ಕಲ್ಯಾಣ ಮಠದ ಶ್ರೀಗಳು. ಹಾಗಾಗಿ ಆ ಪೂಜ್ಯರನ್ನು ಕರೆದು ಇವತ್ತು ನಾವು ಶ್ರೀಮಠದಿಂದ ಗೌರವವನ್ನು ಸಲ್ಲಿಸಿದ್ದೇವೆ. ಪೂಜ್ಯರು ಕೂಡ ಬಹಳಷ್ಟು ಪ್ರೀತಿಯಿಂದ ನನಗೆ ಹೇಳ್ತಾರೆ, ಯಾಕೆ ನಮಗೆ ಬಂದು ಆಮಂತ್ರಣ ಕೊಡ್ತೀನಿ, ಬರೀ ಫೋನ್ ಮಾಡಿದ್ರೆ ಸಾಕು ನಾವು ಬರ್ತೀವಿ ಅಂತೇಳಿ ಎಷ್ಟು ನಮ್ಮ ಮೇಲೆ ಒಂದು ಪ್ರೀತಿ ಇಟ್ಕೊಂಡಿರ್ತಕ್ಕಂಥ ಪೂಜ್ಯರಿಗೆ ಬಾಗಲಕೋಟೆ ಜಿಲ್ಲೆಯಲ್ಲಿ ನಮ್ಮ ಅದು ಕೊನೆಯ ತಾಲೂಕು ಅಂತ ನೋಡೋಯ್ತು ಪ್ರವೇಶ ಅಂತ ಮಾಡ್ತಿರಲ್ಲ, ಹಂಗೆ ನಮಗೂ ಕೂಡ ಪಟಾಧಿಕಾರ ಮೇಲೆ ನಾವಲಗಿ ಗ್ರಾಮದ ಹಿರಿಯರು ಪುರ ಪ್ರವೇಶಕ್ಕೆ ಇಟ್ಕೊಂಡಿದ್ರು. ನಾನು ಅಲ್ಲಿ ನಾವಲಗಿ ಗ್ರಾಮದ ಪೂರ್ವದಲ್ಲಿ ಅಂದ್ರೆ ಗ್ರಾಮದ ಒಂದು ಆರಂಭಕ್ಕೆ ನಮ್ಮನ್ನು ಕರ್ಕೊಂಡು ಮಠಕ್ಕೆ ಕರ್ಕೊಂಡು ಹೋಗಿ ಒಂದು ಸನ್ಮಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದರು. ಅವಾಗ ನಮ್ಮ ಶ್ರೀಶೈಲ ಸ್ವಾಮಿಗಳು ನನ್ನ ಕೈಯಾಗ ಕೆಲವೊಂದಿಷ್ಟು ಬುಕ್ಗಳನ್ನು ಕೊಟ್ಟರು. ಕೊಟ್ಟು ಅವ್ರು ಹೇಳಿದರು, ಈ ಕೆಲವೊಂದಿಷ್ಟು ಬುಕ್ಗಳನ್ನು ನೀವು ಅಧ್ಯಯನ ಮಾಡಿರಿ, ಯಾಕಂದ್ರೆ ಇನ್ನೂ ನೀವು ಚಿಕ್ಕವರು ಮತ್ತು ಸಮಾಜದ ಜವಾಬ್ದಾರಿ ನಿಮ್ಗೆ ದೊಡ್ಡ ಜವಾಬ್ದಾರಿ ಕೊಟ್ಟಿದ್ದಾರೆ, ಅದಕ್ಕೆ ನೀವೆಲ್ಲ ಕೆಲಸ ಮಾಡ್ಬೇಕಂತ ಹೇಳ್ತಾ ಇದ್ರು. ಮೊದಲಿಗೆ ನನಗೆ ಸಿದ್ಧಾಂತ ಶಿಖಾಮಣಿಯನ್ನು ಗ್ರಂಥವನ್ನು ಕೊಟ್ಟವರೇ ನಮ್ಮ ನಾವಲಗಿ ಶ್ರೀಗಳು. ಅಲ್ಲಿಂದ ಆರಂಭವಾದಂಥದ್ದು ಹಾಗೆ ನಡ್ಕೊಂತ ಬಂದಿದೆ. ಜೊತೆಗೆ ಅವರು ಕೂಡ ನೋಡ್ರಿ.
ಆಗ್ಯದ, ಯಾರು ಕೂಡಕ್ ತೇರಿಲ್ಲ, ಎದ್ದದ್ದು ಹೊಂಟಿರಿ. ವ್ಯತ್ಯಾಸ ಹಿಂಗಾಗ್ಯದ. ಆದರೂ ಸಹಿತ ನೀವೆಲ್ಲ ಇಂಥ ಒಳ್ಳೆ ದೇಶ ರೀ ನಮ್ದು. ನೀವೆಲ್ಲ ಕೇಳ್ತೀರಿ, ನಮ್ಮ ದೇಶದ ಬಗ್ಗೆ ಹೊಗಳ್ತೀರಿ, ಮಾತನಾಡ್ತೀರಿ. ಆದ್ರೆ ನಿಮ್ಗೆಲ್ಲ ಗೊತ್ತಿರ್ಲಿ, ಸುಮಾರು ಹತ್ತೊಂಬತ್ ನೂರ ಐವತ್ತರ ದಶಕದಲ್ಲಿ ಅಮೇರಿಕಾದೊಳಗ ಶ್ವೇತಭವನ ಅಂತದ. ಆ ಶ್ವೇತಭವನದೊಳಗೆ ಕುತ್ಕೊಂಡು ಅಲ್ಲಿರ್ತಕ್ಕಂಥ ರಾಜಕಾರಣಿಗಳು ಮಾತನಾಡ್ತಾ ಇದ್ರು. ಏನು ಅಂತಂದ್ರೆ, ಭಾರತ ಅಂತಂದ್ರೆ ಅದು ಹಾವಾಡಿಗರ ದೇಶ ಅಂತ. ಏನ್ರಿ, ಭಾರತ ಅಂತಂದ್ರೆ ಹಾವಾಡಿಗರ ದೇಶ ಅಂತ ತಿಳ್ಕೊಂಡು ಮಾತನಾಡ್ತಿದ್ರು. ಅದರ ಜೊತೆಗೇನೆ ಲಂಡನ್ನೊಳಗೆ ಲಂಡನ್ನೊಳಗಿರ್ತಕ್ಕಂಥ ವಿನ್ಸ್ಟನ್ ಚರ್ಚಿಲ್ ಅನ್ನುವಂತಹ ಒಬ್ಬ ವ್ಯಕ್ತಿ, ಅವ ತನ್ನ ಮನೆಯ ಮುಂದೆ ಗೇಟ್ ಇತ್ತು, ಆ ಗೇಟಿಗೆ ಒಂದು ಬೋರ್ಡ್ ಬರೆದು ಹಾಕಿದ್ದವ. ಏನು ಅಂತಂದ್ರೆ, Indians and dogs are not allowed ಅಂತ ಹೇಳಿ. ಏನ್ರಿ, ಭಾರತೀಯರಿಗೆ ಮತ್ತು ನಾಯಿಗಳಿಗೆ ಇಲ್ಲಿ ಅವಕಾಶವಿಲ್ಲ ಅಂತ, ಪ್ರವೇಶವಿಲ್ಲ ಅಂತ ಬರೆದ ಅವನು ಬೋರ್ಡ್ ಹಾಕಿದ್ದ. ಆದ್ರೆ ನಿಮಗೆಲ್ಲ ಗೊತ್ತಿರ್ಲಿ, ಇವತ್ತು ಇವತ್ತು ಅಮೇರಿಕಾದ ಉಪರಾಷ್ಟ್ರಪತಿ, ವೈಸ್ ಪ್ರೆಸಿಡೆಂಟ್ ಯಾರು ಅಂತ ಕೇಳಿದ್ರೆ ಅದು ನಮ್ಮ ಭಾರತ ಮೂಲದ ಕಮಲಾ ಹ್ಯಾರಿಸ್ ಅನ್ನುವಂಥದ್ದನ್ನ ನಾವು ಮರಿಬಾರ್ದು. ಇವತ್ತು ಲಂಡನ್ನಿನೊಳಗ ಪ್ರಧಾನಮಂತ್ರಿ ಆಗಿದ್ದಾರೆ ಅಂತ ಕೇಳಿದ್ರೆ ಯಾರ್ರೀ? ಋಷಿ ಸುನಕ್ ಅನ್ನುವಂಥವ್ರು. ಅವರು ಮೂಲ ಯಾವುದು ಅಂತ ಕೇಳಿದ್ರೆ ಅದು ಭಾರತ ದೇಶ ಅನ್ನುವಂಥದ್ದು. ಇಂತಹ ಭಾರತ ದೇಶದ ಪ್ರಜೆಗಳನ್ನ ನಾವಿವತ್ತು ಬೇರೆ ರಾಷ್ಟ್ರಗಳನ್ನ ಆಳ್ವಿಕೆ ನಡೆಸಲಿಕ್ಕೆ ನಾವು ಕೊಟ್ಟ.
ಪಂಚಾಚಾರ್ಯರನ್ನ ಭಕ್ತಿಪೂರ್ವಕವಾಗಿ ಹೃನ್ಮಂದಿರದಲ್ಲಿ ಧ್ಯಾನಿಸಿಕೊಂಡು ಮೊದಲನೇ ಮೊದಲನೇ ಸಾರಿ ನಾವು ಪಾಲ್ಗೊಂಡಿದ್ವಿ. ಅದನ್ನಾಯ್ತು ನೋಡಿದ್ರಾಯ್ತು, ಈ ವರ್ಷದ ಕಾರ್ಯಕ್ರಮವನ್ನ ನೋಡಿದ್ರಾಯ್ತು. ನಮಗನ್ಸುವಂಥ ಮಾತು ಒಂದ, ಅಷ್ಟರ ಮಟ್ಟಿಗೆ ಅದ್ಭುತವಾಗಿರ್ತಕ್ಕಂಥ ಈ ದಸರಾ ಕಾರ್ಯಕ್ರಮಗಳನ್ನ ಮುತ್ತಿನಕಂತಿ ಹಿರೇಮಠದಲ್ಲಿ ಪೂಜ್ಯರ ದಿವ್ಯ ಮಾರ್ಗದರ್ಶನದೊಳಗ ಸಾನ್ನಿಧ್ಯದೊಳಗ ನಡೆಸ್ಕೊಂಡು ಬಂದಿರತಕ್ಕಂಥದ್ದನ್ನ ನಾವಾದರೂ ಸಹಿತ ನೋಡ್ತಾ ಇದ್ದೇವೆ. ಯಾಕಂತಂದ್ರ ಸಾಮಾನ್ಯವಾಗಿ ಈ ನವರಾತ್ರಿ ಅಂತ ಬಂದ್ರ ಸಾಕಷ್ಟು ಕಡೆ ಈ ದಸರಾ ಕಾರ್ಯಕ್ರಮ, ಈ ತರ ನವರಾತ್ರಿ ಕಾರ್ಯಕ್ರಮಗಳು ನಡೀತಾವು, ದೇವಿ ಪುರಾಣದ ಪಾರಾಯಣ ಕಾರ್ಯಕ್ರಮಗಳು ನಡೀತಾವು. ಇವತ್ತು ಈ ವರ್ಷನೂ ಸಹಿತ ಎಲ್ಲಾ ಕಡೆ ನಡೀತಿರ್ತಾವ. ಆದ್ರ ಈ ಕ್ಷಣಕ್ಕೆ ನಮಗ ಆ ಜಗನ್ಮಾತೆ ಎಲ್ಲಿ ಅದಾಳ ಅಂತ ತಿಳ್ಕೊಂಡು ಕೇಳಿದ್ರೆ ಆಕಿ ಎಲ್ಲೂ ಇಲ್ಲ, ಈ ಜಮಖಂಡಿ ಮುತ್ತಿನಕಂತಿ ಹಿರೇಮಠದೊಳಗ ಅದಾಳ ಅನ್ನುವಂಥ ಭಾವ ನಮಗಾದ್ರೂ ಸಹಿತ ಬರ್ತಾ ಇದೆ ಅಂತಕ್ಕಂಥದ್ದು. ಯಾಕಂದ್ರ ಜಗನ್ಮಾತೆ ಎಲ್ಲಾದ್ರೂ ಇರ್ಬೇಕಾಗಿತ್ತು ಅಂದ್ರ ರೊಕ್ಕ ಕೊಟ್ರೆ ಬರುವಂತ ಕೆಲ್ಲ. ಯಾಕ ಇಡೀ ಜಗತ್ತಿನ ಸಂಪತ್ತು ಆಕಿನ ಕಡೆ ಐತೆ, ಆಕಿನ ಏನ್ ರೊಕ್ಕ ಕೊಟ್ಟು ಕರ್ಸೋದೈತಿ, ಹೌದಲ್ಲ? ಆ ತಾಯಿ ಎಲ್ಲಾದ್ರೂ ಬರ್ತಾಳ ಅಂತ, ಎಲ್ಲಾದ್ರೂ ನೆಲೆಸ್ತಾಳ, ಬರ್ತಾಳ ನೆಲೆಸ್ತಾಳ ಅಂತಂದ್ರ ಆಕಿಗೆ ಏನ್ ಕೊಡ್ಬೇಕು? ಸ್ವಚ್ಛ ಮನಸ್ಸಿನ ಭಕ್ತಿಯನ್ನ ಕೊಡ್ಬೇಕು. ಅಂತ ಭಕ್ತಿಯನ್ನ ತಾವೆಲ್ಲರೂ ಕೊಟ್ಟಿದ್ದೀರಿ ಅನ್ನುವಂತ ಕಾರಣಕ್ಕಾಗಿನೇ.
ಯಾಕಂದ್ರೆ ಇವತ್ತಿನ ದಿವಸ ವಿಶೇಷ ಆತ್ಮೀಯರು ಪ್ರವಚನ ಕೇಸರಿ ಆಗಿರುವಂತಹ ಆದಂಥ ಕಾರ್ಯಕ್ರಮ ಒಂಬತ್ತು ದಿವಸಗಳ ನಮ್ಮ ಆತ್ಮೀಯರು ಹದಹೃದಯಗಳಂತರ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯರು ಪ್ರತಿ ವರ್ಷವೂ ಕೂಡ ವಿಶೇಷವಾಗಿ ಮಾಡ್ಕೊಂಡು ಬರ್ತಾರೆ. ವಿವಿಧವಾದ ಸಾಂಸ್ಕೃತಿಕ ಸಾಂಸ್ಕೃತಿಕ ಕಾರ್ಯಕ್ರಮ ಕೇವಲ ಇದಷ್ಟೇ ಅಲ್ಲ, ನಮ್ಮ ಇವತ್ತಿನ ಬ್ರಹ್ಮ ಬ್ರಹ್ಮ ಯಾವ್ದಿದೆ ಭ್ರಮರಾಂಬ ಮಹಿಳಾ ಮಂಡಳ ಸದಸ್ಯರು ಕಾರ್ಯಕ್ರಮ ಸಹಯೋಗದ ಈ ಕಾರ್ಯಕ್ರಮ ಮಾಡ್ತಾರೆ. ಯಾಕಂದ್ರೆ ಸಂಘಟನೆ ಮಾಡುವಂಥದ್ದು ಬಹಳ ಮಹತ್ವವಾದಂಥದ್ದು. ಯಾವುದೇ ಕಾರ್ಯಕ್ರಮ ಮಾಡಬೇಕಾದ್ರೆ ಸಂಘಟನೆ ಬಹಳ ಬೇಕಾಗತ್ತೆ, ಯಾವುದೇ ಮಾಡಬೇಕಾದ್ರೂ ಒಂದು ಕಾರ್ಯಕ್ರಮ. ಆ ನಿಟ್ಟಿನಲ್ಲಿ ಇವತ್ತಿನ ದಿವಸ ನೀವೆಲ್ಲರೂ ಕೂಡ್ಕೊಂಡು ಆ ದೇವಿಯನ್ನು ಒಂಬತ್ತು ದಿವಸ ಯಾವ ರೀತಿ ನಾವು ದೇವಿಯ ಪ್ರಾಣ ಮಾಡಬೇಕು, ಯಾವ ರೀತಿ ಇದ್ರ ಮಾಡಬೇಕು ಅಂತಕ್ಕಂಥದ್ದನ್ನು ನಾವೆಲ್ಲ ತಿಳ್ಕೊಂಡು ನಡ್ಕೊಂಡಾಗ ಈ ಒಂದು ಒಂಬತ್ತು ದಿವಸಗಳ ನವರಾತ್ರಿ ಅಂತಕ್ಕಂಥದ್ದು ಯಶಸ್ವಿಯನ್ನು ಪಡಲಿಕ್ಕೆ ಸಾಧ್ಯ ಆಗ್ತದೆ. ಪ್ರತಿ ವರ್ಷ ಕೂಡ ಆಚಾರ ವಿಶೇಷವಾಗಿ ಮಾಡ್ಕೊಂಡು ಬರುವಂಥದ್ದನ್ನು ನಾವು ಕೇಳ್ತೀವಿ. ಅದೇ ರೀತಿ ನಮ್ಮ ವೇದಮೂರ್ತಿ ಶ್ರೀಶೈಲ ಸ್ವಾಮಿಗಳು ಕೂಡ ನಿಮಗೆಲ್ಲ ಅದ್ಭುತವಾಗಿ ಆ ಒಂದು ಪ್ರವಚನವನ್ನು ಹೇಳುವಂಥದ್ದನ್ನು ನಾವು ಕೇಳ್ಕೊತಾ ಬಂದ್ವಿ. ಪ್ರತಿ ವರ್ಷ ನಾವು ಕೂಡ ಬರ್ತೀವಿ ಕಾರ್ಯಕ್ರಮಕ್ಕೆ. ಆದರೆ ಇಂಥ ವಿಶೇಷವಾದಂಥ ಕಾರ್ಯಕ್ರಮ ಹೇಳಿದ್ರಲ್ಲ ಪೂಜೆ ಬೇರೆ. ಯಾಕಂದ್ರೆ ಇವತ್ತಿನ ದಿವಸ ಏನಾಗೈತೆ ಅಂದ್ರೆ ನಾವೆಲ್ಲ ಮಕ್ಕಳಿಗೆ ಸಂಸ್ಕಾರ ಕೊಡೋದು ಬೇಡ ಮರ್ತು.
ಹಾಗೆ ಇನ್ನೂ ಸಹಿತ ಕಳೆದ ಇಪ್ಪತ್ತೆರಡನೇ ತಾರೀಕಿನಿಂದ ಪ್ರಾರಂಭಗೊಂಡಂಥ ಈ ಕಾರ್ಯಕ್ರಮ ಇನ್ನೂ ದಿನಾಂಕ ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಈ ಕಾರ್ಯಕ್ರಮ ಶ್ರೀಮಠದಲ್ಲಿ ನಡೀತಾ ಇರುತ್ತದೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ದಿನಾಂಕ ಮೂರನೇ ತಾರೀಕಿನಂದು ಶುಕ್ರವಾರ ಅಯ್ಯಾಚಾರ ಲಿಂಗ ದೀಕ್ಷಾ ಕಾರ್ಯಕ್ರಮಗಳು ಸಹಿತ ಶ್ರೀಮಠದಲ್ಲಿ ಶ್ರೀಶೈಲ ಪೀಠದ ಜಗದ್ಗುರುಗಳ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ನಾಡಿನ ಹರಗುರು ಚರಮೂರ್ತಿಗಳು ಹಾಗೂ ಶಾಸ್ತ್ರಿಗಳ ಸಮ್ಮುಖದಲ್ಲಿ ಲಿಂಗದೀಕ್ಷಾ ಅಯ್ಯಾಚಾರ ಕಾರ್ಯಕ್ರಮಗಳು ಸಹಿತ ನಡೆಯುತ್ತವೆ. ಅದೇ ರೀತಿಯಾಗಿ ಅವತ್ತು ಶುಕ್ರವಾರ ಸಾಯಂಕಾಲ ಪ್ರವಚನ ಪುರಾಣ ಸಮಾರೋಪ ಸಮಾರಂಭ ಕಾರ್ಯಕ್ರಮವೂ ಸಹಿತ ನಡೆಯುತ್ತದೆ. ಅದೇ ರೀತಿಯಾಗಿ ದಿನಾಂಕ ನಾಲ್ಕನೇ ತಾರೀಕಿನಂದು ಶ್ರೀಮಠದಲ್ಲಿ ಈ ಜಮಖಂಡಿ ಮಹಾನಗರದ ಸುತ್ತಮುತ್ತಲಿನ ಎಲ್ಲ ಗ್ರಾಮದ ತಾಯಂದಿರಿಗೆ ಉಡಿ ತುಂಬುವ ಕಾರ್ಯಕ್ರಮ ಹಾಗೂ ಅನ್ನ ಪ್ರಸಾದ ಕಾರ್ಯಕ್ರಮವೂ ಸಹಿತ ನಡೆಯುತ್ತದೆ. ಅದೇ ರೀತಿಯಾಗಿ ಇವೆಲ್ಲ ಕಾರ್ಯಕ್ರಮಗಳು ಸಮಸ್ತ ಜಮಖಂಡಿಯ ಹಾಗೂ ಶ್ರೀಮಠದ ಸಮಸ್ತ ಎಲ್ಲ ಸದ್ಭಕ್ತರು ತಾಯಂದಿರ ಸಹಕಾರದೊಂದಿಗೆ ಇವೆಲ್ಲ ಕಾರ್ಯಕ್ರಮಗಳು ಸಹಿತ ಶ್ರೀಮಠದಲ್ಲಿ ನಡೆದುಕೊಂಡು ಹೋಗುತ್ತವೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ತಾವು ತನು ಮನ ಧನದಿಂದ ಸೇವೆಯನ್ನು ಸಲ್ಲಿಸುವಂತ ಸದ್ಭಕ್ತರು ತಾಯಂದಿರು ಶ್ರೀಮಠದ ಮುಂಭಾಗದಲ್ಲಿ ಚಿದಾದ ಚಿದಾನಂದ ಹಿರೇಮಠ ಅವರು.
ಅವಾಚಾತ್ಮ ಸ್ವರೂಪಾಯ ಶಿವಭಾವ ಪ್ರದಾಯಿನೇ ನಮ ಸದ್ಗುರುನಾಥಾಯ ಸಟಸ್ಥಲ ಬ್ರಹ್ಮನೇ ನಮಃ. ಬಸವಂ ಭಕ್ತಿಗೆ ಮೂಲಂ ಬಸವಮ್ಮ ಕಾಲಂಗೆ ಕಾಲನೇನ ಅನುಪಮ ಶೀಲಂ ಬಸವಂ ಜಂಗಮ ವರಲೋಲಂ ಬಸವಾರಕ್ಷಿಪ್ಪುದನ್ನ ಸಂಗನ ಬಸವ. ಪಂಚಾನನ ತನುದ್ಭೂತಾನ್ ಪಂಚಾಕ್ಷರ ಮನುಪಮಾನ್ ಪಂಚಸೂತ್ರ ಕೃತೋ ವಂದೇ ಪಂಚಾಚಾರ್ಯಾನ್ ಜಗದ್ಗುರುನ್. ಕವೀಶಂ ಭವವೈದ್ಯಂಚ ಸಕಲಶಾಸ್ತ್ರ ಪಂಡಿತಂ ನಿಜ ಸ್ವಾಮಿತ್ವ ಸಂಪಾಲಂ ತಮ್ಮ ನಿರುಪಾದೇಶಂ ಸ್ಮರಾಮಿ. ಏನಪ್ಪ ಈ ಒಂದನೇ ಅಧ್ಯಾಯದ ವಿಷಯದಲ್ಲಿ ಅಂತ ಹೇಳಿ ತಿಳ್ಕೊಂಡು ಕೇಳಿದರೆ ಹೇಳ್ತಾರೆ ಚಿದಾನಂದ ಅವಧೂತರು, ಬ್ರಹ್ಮ ಹರಿ ರುದ್ರಾದಿಗಳು ಪರಬ್ರಹ್ಮ ಸಾಕ್ಷಾತ್ಕಾರವೆನಿಸುವ ನಿರ್ಮಳದ ದೇವಿಯನ್ನು ಭಜಿಸಿದರೇಕ ಚಿತ್ತದಲ್ಲಿ. ಈ ಅಧ್ಯಾಯದಲ್ಲಿ ಬರ್ತಕ್ಕಂಥ ವಿಷಯ ಏನು ಅಂತ ಕೇಳಿದರೆ, ಬ್ರಹ್ಮ ಹರಿ ರುದ್ರಾದಿಗಳು ತ್ರಿಮೂರ್ತಿಗಳು ಬ್ರಹ್ಮ ಸಾಕ್ಷಾತ್ಕಾರವೆನಿಸುವ ಸ್ವಸ್ವರೂಪ ಜ್ಞಾನ ಅನಿಸಿಕೊಂಡಿರ್ತಕ್ಕಂಥ ದೇವಿಯ ಒಂದು ಸ್ಮರಣೆಯನ್ನು ಮಾಡ್ತಾರೋ ಅನ್ನೋದ್ರ ಬಗ್ಗೆ ಹೇಳ್ತಾರೆ.
ಇದು ಎಲ್ಲಿಂದ ಪ್ರಾರಂಭ ಆಯಿತು ಅಂತ ಕೇಳಿದರೆ ಬಹಳ ಸುಂದರವಾಗಿ ಹೇಳ್ತಾರೆ ಅವರು. ಸೂತ ಪೌರಾಣಿಕಗೆ ಬಹು ವಿಖ್ಯಾತ ಶೌನಕರುಗಳ ಮಹಾ ಸಂಪ್ರೀತಿ ಪಾವನ ಕತೆ ಹೇಳೆಂದೆನಲು ನಸು ನಗುತ್ತ ಓಟು ಹೇಳಿದ ನಾಗ ಹರುಷದ ಶೇತಿನಿಂದಲಿ ದೇವಿ ಚರಿತವ ಭೂತಳ ಕರೆದಾಗ ಪಾರ್ವತಿ ದೇವಿ ಮಹಿಮೆಯನು. ನಮ್ಮ.